ನಮಸ್ಕಾರ ಸ್ನೇಹಿತರೆ, ವೈದ್ಯ ವಿಜ್ಞಾನದಲ್ಲಿ ವಿಸ್ಮಯ ಅನ್ನುವಂತಹ ಒಂದು ಪರಿಣಾಮಕಾರಿಯಾದಂತಹ ಫಲಿತಾಂಶಗಳನ್ನು ನೀಡುತ್ತಿರುವ ಹೀಲಿಯ ಬಗ್ಗೆ ನಿಮಗೊಂದು ವಿಸ್ತೃತವಾದಂಥ ಸ್ವಲ್ಪ ಕಡಿಮೆ ಅವಧಿಯಲ್ಲಿ ಮಾಹಿತಿಯನ್ನು ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಸೊ ಈ ವಿಡಿಯೋ ತುಂಬ ಇಂಪಾರ್ಟೆಂಟು, ಕರೆಕ್ಟಾಗಿ ನೋಡಿ. ಸೊ Healy ಅನ್ನೋದೇನಪ್ಪ ಅಂತಂದರೆ ನೋಡಿ, ನಮ್ಮ ನಮ್ಮ ದೇಹ, ಮನಸ್ಸು, ಬುದ್ಧಿಗೆ ಸಂಬಂಧಪಟ್ಟಂಗೆ ಹೀಲ್ ಮಾಡೋದೇ ಅಲ್ಲದೆ ಇಲ್ಲಿ ನೋಡಿ, ಆ್ಯಕ್ಚುಲಿ ಇದು ರಿಫ್ಲೆಕ್ಸಲ್, ಇದು auricular therapy ಅಂತ ಕನ್ನಡದಲ್ಲಿ ಕರ್ಣ ಚಿಕಿತ್ಸೆ ಅಂತ ಕರಿತೀವಿ. ಇದ್ರದ್ದು ಕೋರ್ಸ್ ಕೂಡ ನಾನು ಮಾಡಿದ್ದೇನೆ. ಇದ್ರ ಡೀಟೇಲ್ಸು ನೋಡಿ. ಈ ಅಕ್ಯುಪ್ರೆಷರಲ್ಲಿ ಕೈಯಲ್ಲಿ ಮತ್ತು ಕಾಲಲ್ಲಿ ಹೆಂಗೆ ಪಾಯಿಂಟ್ ಇರ್ತವೆ, ಅದೇ ಥರ ಕಿವಿಲಿ ಕೂಡ ಪಾಯಿಂಟ್ ಇರ್ತದೆ. ಓಕೆ, ನಾನು ಟ್ರೈನಿಂಗ್ ಅಟೆಂಡ್ ಮಾಡಿದಾಗ ನಮಗೆ ಕೊಟ್ಟಿರೋಂಥ ಒಂದು ಮ್ಯಾನ್ಯುವಲ್ ಇದು. ಸೊ ಕಿವಿಲಿ ಕೂಡ ಸೈನಸ್ ಪಾಯಿಂಟ್ಗಳಿರ್ತವೆ. ಎಂಟೈರು ಕಿವಿಲಿ ಇಲ್ಲಿ ನೋಡಿ ಈ ಥರ ಪಾಯಿಂಟ್ ಇರ್ತದೆ. ಓಕೆ, ಪ್ರತಿಯೊಂದು ಪಾರ್ಟು ಕಿವಿಲಿ ಕಣ್ಣಿನ ಪಾರ್ಟ್ಗಳು, ತಲೆಯದು, ಕತ್ತಿಂದು ನೋಡಿ, ಲಿವರ್ದು, ಎಲ್ಲ ಥರದ ಪಾಯಿಂಟ್ ಇರ್ತವೆ. ಇದನ್ನೆಲ್ಲ ಯಾಕೆ ತೋರಿಸ್ತಿದ್ದೀನಪ್ಪ ಅಂದರೆ, ಈಗ ನೋಡಿ ನಮ್ಮ ಹೀಲಿಲಿ ಇದು ಇಯರ್ ಎಲೆಕ್ಟ್ರಾಡ್, ಇದು ಕಿವಿ ಮುಖಾಂತರ ನಾವೇನಪ್ಪ ಅಂತಂದರೆ ಮೈಕ್ರೋ ಕರೆಂಟ್ನ frequency ತೊಗೋಬೋದು. ಸೊ ಇದು ಏನು ಮಾಡ್ತಪ್ಪ ಅಂತಂದರೆ, ಸೊ ನಮ್ಮ ಈ ಇಲ್ಲೇನು ಕರಿತೀವಿ ನಾವು ಆ್ಯಕ್ಚುಲಿ ಈ ಪಾರ್ಟ್ಗೆ ನಾವು ಈ ಪಾರ್ಟ್ಗೆ ಮೈಕ್ರೋ ಕರೆಂಟ್ನ ಪಾಸ್ ಮಾಡಿದಾಗ frequency ಕೊಟ್ಟಾಗ ಕಂಪ್ಲೀಟ್ ಕಂಪ್ಲೀಟಾಗಿ ಇದೇನಪ್ಪ ಅಂದರೆ ಎಂಟೈರ್ ಬಾಡಿನ ಹೀಲ್ ಮಾಡ್ತದೆ ಇದು. ಓಕೆ, ಇಲ್ಲಿ ನಿಮಗೆ ಉದಾಹರಣೆ ಕೊಟ್ಟು ತೋರಿಸ್ತೇನೆ ನಾನು. ಜಸ್ಟ್ ಅ ಮಿನಿಟ್, ಒಂದು ಎರಡು ನಿಮಿಷ. ಸೊ ಏನಪ್ಪ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಮಗು ಚಿತ್ರ ಕಾಣ್ತಿದೆಯಾ? ಓಕೆ, ಸೊ ಈ ಥರ ಎಂಟೈರ್ ಬಾಡಿ ಕಿವಿ ಒಳಗಡೆ ಇರ್ತದೆ. ಈ ಕರ್ಣ ಚಿಕಿತ್ಸೆ ಮಹತ್ವ ಏನಪ್ಪ ಅಂದರೆ, ಕೇವಲ ಎರಡೂ ಕಿವಿಗೆ ನಾವೇನು ಮಾಡ್ತೇವೆ, ನೀಡ್ಲ್ ಹಾಕ್ತೇವೆ. ಓಕೆ, ನೀಡ್ಲ್ ಚುಚ್ಚಿಬಿಟ್ಟು ಅಲ್ಲಿ ಬ್ಲಾಕ್ ಆಗಿರುವಂಥ ವೇನ್ಗೆ ಅಥವಾ ನರ್ವ್ಗೆ ಏನು ಮಾಡ್ತೇವೆ ನಾವು ಚುಚ್ಚಿಬಿಟ್ಟು ಅದನ್ನು ಪಂಚರಿಂಗ್ ಮಾಡ್ತೇವೆ. ಪಂಚರಿಂಗ್ ಮಾಡಿದಾಗ ಅದು ಫ್ಲೋ ಆಗುತ್ತೆ, ಅವಾಗ ಹೀಲ್ ಆಗ್ತದೆ. ಸೊ ಇಲ್ಲಿ ನೋಡಿ, ಈ ಇಯರ್ ಎಲೆಕ್ಟ್ರೋಡ್ ಇದಿದೆಯಲ್ಲ, ನಾವೇನು ಮಾಡ್ತೇವೆ ಎಕ್ಸಾಕ್ಟಾಗಿ ಇಲ್ಲಿ ಕನೆಕ್ಟ್ ಮಾಡ್ತೇವೆ. ಕನೆಕ್ಟ್ ಮಾಡಿ ತೊಗೊಂಡಾಗ ಏನಾಗುತ್ತೆ ಅಂದರೆ, ನಮ್ಮ ಇಲ್ಲೇನು ಕಾಣ್ತದೆ ಈ ಪಿಕ್ಚರ್ನ ಈ ಇಮೇಜ್ ಕರೆಕ್ಟಾಗಿ ನೋಡಿ, ಸಿ, ಇಶ್ ಇಷ್ಟೆಲ್ಲ ಪಾರ್ಟ್ಗಳು ಕನೆಕ್ಟ್ ಇರ್ತದೆ. ಸೊ ಹೋಲ್ ಸಿಸ್ಟಮ್ಗೆ ಇದು ಮೈಕ್ರೋ ಕರೆಂಟ್ ಎಮಿಟ್ ಮಾಡಿದಾಗ ಇಲ್ಲಿ ಡೆಡ್ ಆಗಿರುವಂತಹ ಸೆಲ್ಸು ಹಾಂ ಇವೆಲ್ಲ ರೀಆಕ್ಟಿವ್ ಆಗ್ತವೆ, ರೆಜುವಿನೇಟ್ ಆಗ್ತದೆ. ಇದು ಏನಪ್ಪ ಅಂದರೆ Healy ಕಂಪ್ಲೀಟಾಗಿ ನಮ್ಮ ಏನಪ್ಪ ಅಂದರೆ ಆ ಆರಿ ಎಲ್ಲ ಅಕ್ಯುಪ್ರೆಷರು, ಆರಿಕ್ಯುಲರು, ಏನೆಲ್ಲ frequency therapy ಇದೆ, ಏನೆಲ್ಲ ಥೆರಪಿಗಳಿದಲ್ಲ, ಆ ಥೆರಪಿಗಳ ಬಾಸ್ ಇದು. ಇಲ್ಲಿ ಅನ್ನೋದು ಏನಪ್ಪ ಅಂದರೆ this is a boss of all kind of therapy. Yoga, ಒಂದು ಯೋಗ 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 ಅಂತ ನಾವೇನು ಕರ್ತೀವಲ್ಲ, ಆ ಯೋಗ ನಾವು ಕೂತ್ಬಿಟ್ಟು ಡೂವರ್ಶಿಪ್ ಇರುತ್ತಲ್ಲೇ, ಅಂದರೆ ನಾನು ಮಾಡ್ತಿದ್ದೀನಿ ಮೆಡಿಟೇಟಿವ್ ಒಂದು ಭಾವ ಇರುತ್ತೆ, ಒಂದು ಅಚೀವಿಂಗ್ನೆಸ್ ಇರುತ್ತೆ. ಬಟ್ Healy ಏನು ಮಾಡುತ್ತೆ, ನೀವು ಫ್ರೀಕ್ವೆನ್ಸಿನ ಕರೆಕ್ಟಾಗಿ ಒಂದು, ನಾನು ಇದು ಸುಮಾರು ನಾನು ಯಾರಿಗೆಲ್ಲ ಕೊಟ್ಟಿದ್ದೀನಿಲ್ಲ ಅವ್ರ ಟೆಸ್ಟಿಮೋನಿಯಲ್ ಹೇಳ್ತಾ ಇರೋದು. Healy ನೀವು ನಿಮ್ದು ಎಂಥದೇ ಹ್ಯಾಬಿಟ್ ಪ್ಯಾಟರ್ನ್ ಇರ್ಬೋದು, ಅದನ್ನೆಲ್ಲ ಒಂದು ಫಾರ್ ಎಕ್ಸಾಂಪಲ್ ನೀವು ಸಿಗರೇಟ್ ಸೇತಿರ್ಬೋದು ಅಥವಾ ಕುಡಿತಿರಬಹುದು ಅಥವಾ ಏನೇನೋ ಬೇರೆ ಬೇರೆ ಚಟುವಟಿಕೆ ಇರ್ಬೋದು. ಕಂಟಿನ್ಯೂ ಆಗಿ ಒನ್ ಮಂತ್ ನೀವು ಒಂದು ದಿನದಲ್ಲಿ ತ್ರೀ ಟೈಮ್ಸ್ ವಯರ್ ಮುಖಾಂತರ ನೀವು ಪ್ರೋಗ್ರಾಮ್ ತೊಗೊಂಡಿದ್ದ ಅದಲ್ಲಿ ನಿಮ್ಮ ಎಲ್ಲ ಆ ಬ್ಯಾಡ್ ಹ್ಯಾಬಿಟ್ಸ್ ರಿಮೂವ್ ಆಗ್ತದೆ. ಇವನ್ ಒಂದು ಟೆಸ್ಟಿಮೋನಿ ಏನಿದೆಯಪ್ಪ ಅಂದರೆ ನಮ್ಮದು ನಾನ್ ವೆಜ್ ತಿನ್ನೋದು ಕ್ರೇವಿಂಗ್ ಭಾಳ ಆಯಿತು ನಮ್ಮದೊಂದು ಕಸ್ಟಮರ್ಗೆ, ಪ್ರತಿನಿತ್ಯ ನಾನ್ ವೆಜ್ ತಿನ್ನೋದು. ಸೊ ಅವ್ರೇನು ಮಾಡಿದ್ರು ನೋಡಿ ಸರ್, ಇದು ಒಂದು frequency ಅನ್ನೋದು ನಮ್ಮ ನಮ್ಮ ಬ್ಲೆಸ್ಸಿಂಗ್ಸ್ ಥರ ಇದು. ಸೊ ಕಂಟಿನ್ಯೂ ಆಗಿ ಒಂದು ಒಂದು ಮಂತ್ ಆದರೂ ನೀವು ತಪ್ಪಿಸ್ಲಾರ್ದೆ ಯೂಸ್ ಮಾಡಿ ಅಂದಿದ್ದಕ್ಕೆ ಸೊ ಅವರು ನಮ್ಮ ಮಾತಿನ ಪ್ರಕಾರ ಯೂಸ್ ಮಾಡಿದರು. ಸೊ ಒನ್ ಮಂತ್ ಆದ ನಂತರ ಅವ್ರಿಗೆ ಅಂದರೆ ನಾನು ತಿನ್ನೋದು ಬಿಡೋದು it is individual choice, food is a individual choice. But ಅವರಿಗೆ ಇದನ್ನು ಯೂಸ್ ಮಾಡಿದ ನಂತರ ಆ ಅವ್ರದ್ದು ಬೀಯಿಂಗ್ ಹೆಂಗೆ ಟ್ರಾನ್ಸ್ಫಾರ್ಮೇಷನ್ ಆಗಿಬಿಟ್ಟಿದೆ ಅಂತಂದರೆ, ಸೊ ನಾನ್ ವೆಜ್ ನೋಡಿದರೆ ಅಲರ್ಜಿ ಥರ ಬರ್ತಿದೆ. ಸಿ, ನಾನ್ ವೆಜ್ ಇದ್ದವರು ವೆಜಿಟೇರಿಯನ್ ಕಡೆ ತೊಗೊಂಡು ಹೋಗ್ತಿದೆ ಅಂದರೆ ಸಿ how it's effect. ಬರೀ ಕೇವಲ ಇದು ಏನಪ್ಪ ಅಂತಂದರೆ ಒಂದು ಕರೆಂಟ್ ತೊಗೊಂಡ್ಬಿಡೋದು ಆ ಥರ ಇಲ್ಲ. ಇದನ್ನು ಪ್ರಾಪರ್ ಯಾವುದೇ ಕಾರಣಕ್ಕೂ ಇದನ್ನು ನಾನು ಜೂಮ್ ಮೀಟಿಂಗ್ ಕಲ್ತ್ಕೊಂತಿರಲ್ಲ, ನನ್ನ ಲೈವ್ ಸೆಷನ್ ಬನ್ನಿ, ಇನ್ ಡೆಪ್ತ್ ಆಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾಕಂದರೆ ನಾನು ಅಕ್ಯುಪ್ರೆಷರ್ ಥೆರಸ್ therapist, auricular therapist, diploma in yoga ಮುಗಿದಿದೆ ನಮ್ಮದು. ಲಾಸ್ಟ್ ಟೆನ್ ಇಯರ್ದಿಂದ ಸ್ಪಿರಿಚುವಾಲಿಟಿಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಸುಮಾರು ಬೇರೆ ಬೇರೆ ಮೆಡಿಟೇ ಮೆಡಿಟೇಷನ್ ಸಾಧನಗಳನ್ನ ಪ್ರಾಕ್ಟೀಸ್ ಮಾಡಿದ್ದೀನಿ. ಆ ಅನುಭವದ ಆಧಾರದ ಮೇಲೆ ಬರೀ ಇದು ನಾನೇನು ಹೇಳ್ತಿದ್ದೀನಿ, ಇದನ್ನ ಬಿಸ್ನೆಸ್ ಪರ್ಪಸ್ ಆಗಿ ನೋಡ್ತಿಲ್ಲ. ಇದು ಸಂಬಂಧಪಟ್ಟಂಗೆ ನಾನು ತುಂಬ ರಿಸರ್ಚ್ ಮಾಡ್ತಿದ್ದೀನಿ. ಯಾಕಂದ್ರೆ ನಿಮ್ಮಂತ ತೋರಿಸಿದ್ನಲ್ವಾ, ಸಿ ಇದನ್ನೆಲ್ಲೋ ಎಲ್ಲೋ ನಿಮಗೆ ಯಾವುದೋ ಒಂದು ಇದು ಮಾಡಿ ತೋರಿಸ್ತಾ ಇಲ್ಲ. ಸಿ, ಇದು ಕಂಪ್ಲೀಟ್ ಇದು ಆ ಆರಿಕ್ಯುಲರ್ದು ಇದು ಇಲ್ಲಿ ನೋಡಿ, ಇದೆಯಾ ಪಾಯಿಂಟ್ಗಳು.
ಸೊ ಯಾವ ಥರ ಇದು ಬ್ರೈನ್ ಕನೆಕ್ಟ್ ಇರ್ತದೆ, ಇಯರ್ ಮುಖಾಂತರ ಹೆಂಗೆ ಚಾನಲೈಸ್ ಆಗ್ತದೆ. ಹ್ಞೂ ಸೊ ಅದಕ್ಕೋಸ್ಕರ Healy ಅನ್ನೋದೊಂದು ಮಿರಾಕಲಸ್ ಡಿವೈಸು. ಇದ್ರ ಬಗ್ಗೆ ಜನಗಳಿಗೆ ನಾಲೆಡ್ಜ್ ಇಲ್ಲ. ನಾಲೆಡ್ಜ್ ಬಂದ ಪ್ರತಿಯೊಬ್ಬರು ಮನೆ ಒಂದು ಒಂದು ಮನೆಗೆ ಎರಡೆರಡು Healy device ಬೇಕು. ಆ್ಯಕ್ಚುಲಿ ಯಾರೆಲ್ಲ ಯೂಸ್ ಮಾಡ್ತಿದಾರಲ್ಲ, ಸರ್ ನಾನು ಯೂಸ್ ಮಾಡ್ತಿರ್ತೇನೆ, ನನ್ನ ಮಗಳಿಗೂ ಪ್ರೋಗ್ರಾಮ್ ಬೇಕಾಗಿರುತ್ತೆ, ನಮ್ಮ ಅತ್ತೆಗೆ ಬೇಕಾಗಿರುತ್ತೆ, ಹೀಗೆ ಓ ಒಂದು ಮನೆಗೆ ಎರಡು ಡಿವೈಸ್ ಬೇಕೇ ಬೇಕು. ಎಟ್ ಪ್ರೆಸೆಂಟು ಒಂದು ಮನೆ ಒಂದು ಡಿವೈಸ್ ಅಲ್ಲ, ಎರಡು ತೊಗೊತಿದ್ದಾರೆ. ಸಿ, ಇದೇನಪ್ಪ ಅಂದರೆ ನೀಡಲ್ ಥೆರಪಿ ಇದು. ಸಿ, ಇದೇನು ಮಾಡ್ತೇವೆ ನಾವು, ನೀಡಲ್ ಮುಖಾಂತರ ಪಂಚ್ ಮಾಡ್ತೇವೆ. ಚು ಅದನ್ನು ಪ ಯಾವ ಯಾವ ಬ್ಲಾಕ್ ಆಗಿರ್ತೇವೆ ಕರೆಕ್ಟಾಗಿ ಅದನ್ನು ಏನು ಮಾಡ್ತೇವೆ, ಅದನ್ನು ಆ ವೇನ್ಗೆ ಅಥವಾ ಆ ಪಾರ್ಟ್ಗೆ ನಾವು ಫಾರ್ ಎಕ್ಸಾಂಪಲ್ ಇದನ್ನು ಹೆಂಗೆ ಅರ್ಥ ಮಾಡಿಸ್ಬೇಕಂದ್ರೆ ನಿಮಗೆ, ಸಿ ಇಲ್ಲೇನು ಮಾಡ್ತಿದ್ರಪ್ಪ ಅಂದರೆ ಚುಸ್ತಿದ್ರಲ್ವಾ. ಸೊ ನಾವೇನು ಮಾಡ್ತೇವೆ ಅಂದರೆ ಇಲ್ಲಿ ಯಾವುದೋ ಒಂದು ಪಾಯಿಂಟು, ಓಕೆ, ನಾವು ಇದನ್ನು ಸೆಲೆಕ್ಟ್ ಮಾಡ್ತೇವೆ. ಸೆಲೆಕ್ಟ್ ಮಾಡಿ ಎಲ್ಲಿ ಪಾಯಿಂಟ್ ಅದರ ರೋಬ್ ತೊಗೊಂಡು ಅದನ್ನು ಇದು ಮಾಡಿದಾಗ ನಮಗೆ ಗೊತ್ತಾಗ್ತದೆ. ಅಲ್ಲಿ ನಾವೇನು ಮಾಡ್ತೇವೆ, ಈ ಥರ ಪಂಚ್ ಮಾಡ್ತೇವೆ. ಓಕೆ, ಇಲ್ಲಿ ಅನ್ನೋದು ಇದು ಬ್ಲೆಸ್ಸಿಂಗ್ ಬೇಕು. ಇದು ನೀವು ತಗೋಬೇಕು ತಗೋಬೇಕಂತಲ್ಲ, Healy ಚೂಸ್ the family, ಎಲ್ಲರೂ ತಗೊಳಕ್ಕಾಗಲ್ಲ ಇದನ್ನು, ಬ್ಲೆಸ್ಸಿಂಗ್ಸ್ ಬೇಕು. ಓಕೆ, ಸೊ ನಾನು ಎಕ್ಸಾಜರೇಟ್ ಮಾಡಿ ಹೇಳ್ತಾ ಇಲ್ಲ. ನೋಡಿ ಇಲ್ಲಿ ಇದು ಫೈವ್ ಎಲಿಮೆಂಟ್ಸ್ ಮೂಲಕ. ಓಕೆ.